ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಅವರು, ತ್ರಿವಿಕ್ರಮ್ ಅಂದ ತಕ್ಷಣ ನಮಗೆ ನೆನಪಾಗೋದು ಆಯಿತಾ ಸೀರಿಯಲ್. ಓಕೆ, ನಮಗೆ ತ್ರಿವಿಕ್ರಮ್ ಅವರು ಜನಪರಿಚಿತವಾಗಿದ್ದು, ನಮ್ಮ ಪ್ರೇಕ್ಷಕರಿಗೆ ಗೊತ್ತಾಗಿದ್ದು ಫಸ್ಟು ಆಯಿತಾ ಸೀರಿಯಲ್ ಮುಖಾಂತರ. ಅದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದಂತಹ ಸೀರಿಯಲ್ ಮುಖಾಂತರ ನಮಗೆ ನಮ್ಮ ತ್ರಿವಿಕ್ರಮ್ ಅವರು ಗೊತ್ತಾದರು. ಓಕೆನಾ? ತ್ರಿವಿಕ್ರಮ್ ಅವ್ರ ಬಗ್ಗೆ ನಾನೊಂದು ಕೆಲವೊಂದು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನಿಮ್ಗೆ ಹೆಂಗೆ ಅನಿಸುತ್ತೋ ಏನೋ ಗೊತ್ತಿಲ್ಲ. ತ್ರಿವಿಕ್ರಮ್ ಅವರು ತುಂಬ ಒಳ್ಳೆಯ ನಟ, ತುಂಬ ಚೆನ್ನಾಗಿ ಆಯಿತಾ ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆ ತ್ರಿವಿಕ್ರಮ್ ಅವ್ರಿಗೆ. ನೋಡೋಕ್ಕೂ ಕೂಡ ಆಲ್ರೆಡಿ ಕಟ್ಔಟು. ಬಿಗ್ ಬಾಸ್ ಮನೆಗೆ ಹೋಗಿ ಬಂದರು. ಬಿಗ್ ಬಾಸ್ ಮನೇಲಿ ರನ್ನರ್ ಅಪ್ ಆದರು ನಮ್ಮ ತ್ರಿವಿಕ್ರಮ್ ಅವರು. ಅವರು ರ್ಯಾಪಿಡ್ ರಶ್ಮಿ ಇಂಟ್ರೂ ಅಲ್ಲಿ ಹೇಳಿದ ಪ್ರಕಾರವಾಗಿ ತ್ರಿವಿಕ್ರಮ್ ಅವ್ರ ಮನಸ್ಸೊಳಗಡೆ ತುಂಬ ನೋವಿದೆ. ನೋವಿದೆ ಅನ್ನೋದಕ್ಕಿಂತನೂ ನನಗೆ ಎಲ್ಲವೂ ಗೊತ್ತಿದೆ, ನನಗೆ ಒಳ್ಳೆ ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆ, ನನಗೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡೋಕ್ಕೆ ಬರುತ್ತೆ, ನನಗೆ ನನಗೆ ಯಾಕೆ ಆಪರ್ಚುನಿಟಿ ಸಿಗ್ತಾ ಇಲ್ಲ, ಹ್ಞೂ ನನಗೆ ಯಾಕೆ? ಯಾಕೆಂದರೆ ನಾನು ಹೀರೋ ಆಗೋಕ್ಕೆ ಲಾಯಕ್ಕಿಲ್ವ? ಅವ್ರೊಳಗಡೆ ನೂರು ಪ್ರಶ್ನೆ ಇದೆ ತ್ರಿವಿಕ್ರಮ್ ಅವರಿಗೆ. ಏಕೆಂದರೆ ರ್ಯಾಪಿಡ್ ರಶ್ಮಿಯ ಒಂದು ಇಂಟ್ರೂ ನೋಡಿದ್ಮೇಲೆ ನನಗೆ ತ್ರಿವಿಕ್ರಮ್ ಅವ್ರ ಮೇಲೆ ಯಾಕೆ ಒಂದು ಅಭಿಪ್ರಾಯ ಚೇಂಜ್ ಆಯಿತು ಅಂದರೆ, ತ್ರಿವಿಕ್ರಮ್ ಅವರು ನೋವನ್ನೆಲ್ಲ ಒಳಗಡೆ ಇಟ್ಕೊಂಡಿದ್ದಾರೆ. ನೋವೆಲ್ಲ ಒಳಗಡೆ ಇಟ್ಕೊಂಡು ಅವರು ಆ ಮೇಲ್ಗಡೆ ಮಾತ್ರ ನಗೋದು. ತ್ರಿವಿಕ್ರಮ್ ಅವ್ರು ಹೇಳೋದಕ್ಕೆ ಗೊತ್ತಾಗ್ತಾ ಇದೆ. ಅಂದರೆ ಬಿಗ್ ಬಾಸಿಗೆ ಹೋಗಿ ಬಂದರು ಏನು ಆಫರ್ಸ್ಗಳು ಏನು ನನಗೇನು ಕೈ ಬೀಸಿ ಕರೀತಾ ಇಲ್ಲ, ನನಗೇನೇನು ಮೂವಿ ಮಾಡೋಕ್ಕೇನು ಆಫರ್ಸ್ ಬರ್ತಾ ಇಲ್ಲ ಅನ್ನೋ ರೀತಿ ಹೇಳ್ತಾ ಇದ್ದಾರೆ ತ್ರಿವಿಕ್ರಮ್ ಅವರು. ತುಂಬ ನೋವಾಗುತ್ತೆ. ಓಕೆ, ಸೀರಿಯಲ್ ನಮಗೆ ತ್ರಿವಿಕ್ರಮ್ ಅವರು ಇನ್ನು ನಮ್ಮ ಒಂದು ಹೊಟ್ಟೆಪಾಡಿಗೆ ನಾವು ನಿನ್ನ ಸಿನಿಮಾ ನೆಚ್ಕೊಂಡ್ರೆ ಆಗಲ್ಲ ಅಂತೇಳ್ಬಿಟ್ಟು ನಮ್ಮ ತ್ರಿವಿಕ್ರಮ್ ಅವರು ಒಂದು ದೊಡ್ಡದಾಗಿ ನಿರ್ಧಾರ ಮಾಡಿ ಮೊದಲು ಯಾವ ಒಂದು ಚಾನಲಲ್ಲಿ ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಏನು ಸೀರಿಯಲ್ ಮುಖಾಂತರ ನಮಗೆಲ್ಲ ಪರಿಚಿತವಾಗಿದ್ದರು, ಮನೆ ಮನೆಗೆ ಪ್ರತಿದಿನ ಬರ್ತಾಯಿದ್ರು ನಮ್ಮ ತ್ರಿವಿಕ್ರಮ್ ಅವರು. ಅದೇ ರೀತಿ ಮತ್ತೆ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಮುದ್ದು ಸೊಸೆ ಎಂಬ ಧಾರಾವಾಹಿಯ ಮುಖಾಂತರ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರತಿದಿನ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವಂತಹ ಮುದ್ದು ಸೊಸೆ ಧಾರಾವಾಹಿಯ ಹೀರೋ ಆಗಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು. ನನಗೆ ಸ್ವಲ್ಪ ಬೇಜಾರಿದೆ, ಮುದ್ದು ಸೊಸೆ ಸೀರಿಯಲ್ನ ಪ್ರೋಮೋ ಬಂದಿದೆ. ಅದು ನೋಡಿದಾಗ ತ್ರಿವಿಕ್ರಮ್ ಅವರು ಕೂಡ ಒಂದು ಹೀರೋನೇ ಅಲ್ವಾ, ಒಂದು ಇನ್ನೂ ಚೆನ್ನಾಗಿ ಅವರಿಗೊಂದು ಪ್ರೆಸೆಂಟಾಗಿ ಆಯಿತಾ ಅವ್ರದ್ದು ಒಂದು ಇಂಟ್ರಡಕ್ಷನ್ ಕೊಡ್ಬೋದಿತ್ತಲ್ವ, ಒಂಥರ ಸರ್ಪ್ರೈಸ್ ಆಗಿ ಅವ್ರಿಗೋಸ್ಕರನೇ ಒಂದು ಪ್ರೋಮೋ ರೆಡಿ ಮಾಡ್ಬೋದಿತ್ತಲ್ವ. ಕಲರ್ಸ್ ಕನ್ನಡ ವಾಹಿನಿಯವರಾಗಿರ್ಬೋದು, ಅದೇ ರೀತಿ ಮುದ್ದು ಸೊಸೆ ಟೀಮ್ನ ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರ ನಿರ್ಮಾಪಕರಾಗಿರ್ಬೋದು, ಆ ರೀತಿ ಯೋಚನೆ ಮಾಡ್ಬೋದಿತ್ತಲ್ಲ. ಏಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಅವ್ರನ್ನ ನೀವು ಸಾಧಾರಣವಾದ ಒಂದು ಪ್ರೋಮೋದಲ್ಲಿ ತೋರಿಸಿದ್ರಿ, ಅದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ನೀವು ಆಯಿತಾ ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ಆಗಿದ್ದರೆ ಇದು ರೈಟ್ ಅಂತ ಹೇಳ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ, ನನಗೆ ಹಂಗೆ ಅನ್ನಿಸ್ತಾ ಇದೆ. ನೋಡಿ, ತ್ರಿವಿಕ್ರಮ್ ಅವರು Bigg Boss Kannada season eleven runner up ಆಗಿದ್ದಾರೆ, ಅವರಿಗೂ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ, ಅವ್ರನ್ನ ಆಯಿತಾ ನೋಡೋಕ್ಕೆ ಕಾಯ್ತಾ ಇದ್ದಾರೆ.
ಬಟ್ ತ್ರಿವಿಕ್ರಮ್ ಅವರಿಗೆ ಯಾಕೋ ನನಗೆ ನಾನು ನನಗೆ ಇಷ್ಟ ಆಗಲಿಲ್ಲ. ಪ್ರೋಮೋ ಬಂತು, ಹೀರೋಯಿನ್ನು ಕಾಫಿ ತಂದು ಕೊಡ್ತಾರೆ, ಕಾಫಿನ ಕುಡಿತಾರೆ, ನೋಡ್ತಾರೆ ಅಷ್ಟೇ. ಛೇ, ನನಗೆ ತ್ರಿವಿಕ್ರಮ್ ಅವರಿಗೆ ಇನ್ನೊಂದು ಒಳ್ಳೆ ಇಂಟ್ರಡಕ್ಷನ್ ಸಿಗಬೇಕಿತ್ತು. ಓಕೆ, ಮುದ್ದು ಸೊಸೆಯಲ್ಲಿ ಆಯಿತಾ ಹೀರೋ ಆಗಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು, okay, I am happy. But ಅಂಥ ಒಳ್ಳೆ ನಟ ತ್ರಿವಿಕ್ರಮ್ ಅವರು, ತುಂಬ ಒಳ್ಳೆ ಆ್ಯಕ್ಟಿಂಗ್ ಸ್ಕಿಲ್ಸ್ ಗೊತ್ತಿದೆ, ರನ್ನರ್ ಅಪ್ ಆಗಿದ್ದಾರೆ ಬಿಗ್ ಬಾಸಲ್ಲಿ. ಹಾಗಾದರೆ ಅವರಿಗೆ ಯಾವ ಮೂವಿ ಚಾನ್ಸು ಬರಲಿಲ್ವಾ? ಈ ಇದು ನನಗೆ ಒಂದು ಎಕ್ಸ ಪ್ರಶ್ನೆ ಆಗಿದೆ. ಅದು ತ್ರಿವಿಕ್ರಮ್ಗಾಗ್ಬೋದು, ಭವ್ಯಗೌಡಗಾಗ್ಬೋದು, ಯಾವುದೇ ಆಫರ್ಸ್ ಬಂದಿಲ್ವಾ? ಕಾರಣ ಏನು? ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ನ ಒಪ್ಕೊಳಕ್ಕೆ ಮೇನ್ ಕಾರಣ ಏನು, ರೀಸನ್ ಏನು? ಆಯಿತಾ, ನನಗೆ ಗೊತ್ತಾದ ಮಾಹಿತಿಗಳ ಪ್ರಕಾರವಾಗಿ ತ್ರಿವಿಕ್ರಮ್ ಅವರು ಅವ್ರಿಗೆ ಮೊದಲೇ ಗೊತ್ತಂತೆ. ಅಂದರೆ ನಮ್ಮನ್ನೆಲ್ಲ ಯಾರು ನಮ್ಮನ್ನು ಹೀರೋ ಮಾಡ್ತಾರೆ ಮೂವಿಗೆ ಹೀರೋ ಹಾಕ್ಕೊಂಡು ಅಂದರೆ ನಮ್ಮಂಥವರಿಗೆ ನಮಗೆ ಎಲ್ಲದೂ ಗೊತ್ತಿದೆ, ಆದರೆ ನಮ್ಗೆ ಯಾರು ಆಫರ್ಸ್ ಕೊಡಲ್ಲ, ಅವರು ನೊಂದೋಗ್ಬಿಟ್ಟಿದ್ದಾರೆ. ಅಂದರೆ ತ್ರಿವಿಕ್ರಮ್ ಯಾವ ಥರ ಮನುಷ್ಯ ಅಂದ್ಬಿಟ್ರೆ, ಓಕೆ, ನಮ್ಮ ಜೀವನ ಸಾಗ್ಸೋಕ್ಕೆ ನಾವೇನಾದರೂ ಮಾಡಬೇಕು, ನಾವು ಮಾಡೋಣ, ಯಾಕೆ ಖಾಲಿ ಕೂತ್ಕೊಳ್ಳೋಣ. ನಿನ್ಯಾರಾದರೂ ಆಗಿದ್ದಿದ್ರೆ, ಒಬ್ಬ ರನ್ನರಪ್ ಆಗಿದ್ದಿದ್ದರೆ, ತ್ರಿವಿಕ್ರಮ್ ಅವ್ರ ಬದಲು ಬೇರೆ ಇನ್ಯಾರು ರನ್ನರಪ್ ಆಗಿದ್ದಿದ್ರೆ ಸೀರಿಯಲ್ನ ಒಪ್ಕೊಳ್ತಾ ಇರಲಿಲ್ಲ. ಆದರೆ ನಮ್ಮ ತ್ರಿವಿಕ್ರಮ್ ಅವ್ರು ಒಪ್ಕೊಂಡಿದ್ದಾರೆ. ಕಾರಣ ಇಷ್ಟೇ, ನಮ್ಮನ್ನು ಕರೆದು ಯಾರು ಕೊಡ್ತಾರೆ ಆಪರ್ಚುನಿಟೀಸ್, ಓಕೆ ಯಾವ್ದು ಸಿಕ್ಕಿದೆ ಅದನ್ನು ಮಾಡೋಣ ಅಂತ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ತ್ರಿವಿಕ್ರಮ್ ಅವರ ಒಂದು ಒಳ್ಳೆ ಗುಣಕ್ಕೆ ಅವ್ರಿಗೆ ಯಾವುದಾದ್ರೂ ಒಂದು ಒಳ್ಳೆ ಮೂವಿ, ಒಂದು ಬಿಗ್ ಮೂವಿ, ಬಿಗ್ ಬ್ಯಾನರಲ್ಲಿ ಅವ್ರಿಗೊಂದು ಒಂದು ಆಪರ್ಚುನಿಟಿ ಸಿಗಲಿ ಅಂತೀನಿ. ನನಗೆ ತುಂಬ ಬೇಜಾರಾಯ್ತು. ಯಾಕೆಂದರೆ ಮುದ್ದು ಸೊಸೆ ಅನ್ನೋ ಒಂದು ಸೀರಿಯಲ್ಲು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತೆ, ಅದಕ್ಕೊಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಅವ್ರನ್ನ ನಾರ್ಮಲಾಗಿ ತೋರಿಸಿದ್ದಾರೆ. ಅದು ನನಗಿಷ್ಟ ಆಗಲಿಲ್ಲ. ಯಾಕೆಂತಂದರೆ ಒಬ್ಬ ರನ್ನರ್ ಅಪ್ ಆಗಿದ್ದಾರೆ, ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ರನ್ನರ್ ಅಪ್ ಆಗಿದ್ದಾರೆ, ಅವರನ್ನ ಇನ್ನೂ ಸ್ಟ್ಯಾಂಡರ್ಡಾಗಿ ತೋರಿಸ್ಬೋದಿತ್ತು. ನನಗೆ ಯಾಕೋ ಒಂಥರ ಮಾಮೂಲಿ ಆಗಿ ತೋರಿಸಿದಂಗೆ ಕಾಣಿಸ್ತು ನನಗೆ. ಯಾಕೆಂದರೆ ತ್ರಿವಿಕ್ರಮ್ ಅವರಿಗೆ ಆ್ಯಕ್ಟಿಂಗ್ ಸೂಪರಾಗಿ ಬರುತ್ತೆ ಆಯಿತಾ, ಅವರನ್ನು ತುಂಬ ಚೆನ್ನಾಗಿ ಇಂಟ್ರಡಕ್ಷನ್ ಕೊಡ್ಬೋದಿತ್ತು ಮುದ್ದು ಸೊಸೆ ಸೀರಿಯಲ್ಲಿಗೆ. ನನಗೆ ಯಾಕೋ ಗೊತ್ತಿಲ್ಲ ನನಗೆ ಯಾಕೆ ಕಮಿಟ್ ಆದರು ಆ ಸೀರಿಯಲ್ಲಿಗೆ ನಮ್ಮ ತ್ರಿವಿಕ್ರಮ್ ಅವರು ಅಂತಲೂ ಗೊತ್ತಿಲ್ಲ. ಓಕೆ, ತ್ರಿವಿಕ್ರಮ್ ಅವರು ಮುದ್ದು ಸೊಸೆಗೆ ಅವರು ಕಮಿಟ್ ಆದರೂ it's okay, everything is fine. But ಮುದ್ದು ಸೊಸೆ ಅನ್ನೋ ಒಂದು ಪಾರ್ಟಿಗೆ ಆ ಒಂದು ಪಾತ್ರ ಇದೆ, ಆ ಹೀರೋಯಿನ್ ಪಾತ್ರ, ಅದಕ್ಕೆ ನೀವು ಭವ್ಯಗೌಡರನ್ನ ಹಾಕೊಂಡಿದ್ದಿದ್ರೆ ಇನ್ನೂ ಒಂದು ಕ್ರೇಜ್ ಬಂದಿರೋದು, ಆ ಸೀರಿಯಲ್ ಸೂಪರ್ ಡೂಪರ್ ಹಿಟ್ ಆಗಿರೋದು. ಯಾಕೆಂದರೆ ಅವರಿಬ್ಬರ ಒಂದು ಜೋಡಿ, ಅವರಿಬ್ಬರ ಒಂದು ಕೆಮಿಸ್ಟ್ರಿ, ಅದಲ್ಲದೆ ಅವರಿಬ್ಬರ ಒಂದು ಕಾಂಬಿನೇಷನ್, ಅಂದರೆ ಈ ತ್ರಿವ್ಯ ಅನ್ನೋ ಒಂದು ಕಾಂಬಿನೇಷನ್ ವರ್ಕೌಟ್ ಆಗಿರೋದು ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ನೀವೇನಂತೀರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಭವ್ಯಗೌಡ ಈ ಮುದ್ದು ಸೊಸೆ ಒಂದು ಸೀರಿಯಲಲ್ಲಿ ಆಯಿತಾ ಆ್ಯಕ್ಟ್ ಮಾಡಿದ್ದಿದ್ರೆ ಹೀರೋ ಹೀರೋಯಿನ್ ಆಗಿ ನೋಡೋಕೆ ನೆಕ್ಸ್ಟ್ ಲೆವೆಲಲ್ಲಿ ಇರ್ತಾಯಿತ್ತು. ಬಟ್ ಗೊತ್ತಿಲ್ಲ ಯಾಕೆ ಏನು ತ್ರಿವಿಕ್ರಮ್ ಅವ್ರು ಯಾಕೆ ಸಡನ್ಲಿ ಸೀರಿಯಲ್ ಒಪ್ಕೊಂಡ್ರು, ಕಾರಣ ಇವು ಯಾವೂ ಗೊತ್ತಾಗ್ತಿಲ್ಲ, ಮುಂದೆ ಮುಂದೆ ಗೊತ್ತಾಗುತ್ತೆ.
ಒಟ್ಟಾರೆಯಾಗಿ ಬಿಗ್ ಬಾಸ್ ಅಂದರೆ ಅಂಥ ಬಿಗ್ಗ ರಿಯಾಲಿಟಿ ಶೋಗೆ ಹೋದರೂ ಕೂಡ ಆಪರ್ಚುನಿಟಿಗಳೇನು ಕೈ ಬೀಸಿ ಕರೆಯಲ್ಲ ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ. ಏಕೆಂದರೆ ನಾನು ಸರ್ಚ್ ಮಾಡಿರುವ ಪ್ರಕಾರವಾಗಿ ಬಿಗ್ ಬಾಸಿಂದ ಬಂದಂತಹ ಸ್ಪರ್ಧಿಗಳು ನಾವು ಅಂದ್ಕೊಳ್ತೀವಿ ಓಕೆ ಅವ್ರಿಗೆ ಇನ್ನೂ ಬಿಗ್ ಬಿಗ್ ಆಪರ್ಚುನಿಟಿ ಸಿಗುತ್ತೆ ಅಂತೇಳಿ, ಬಟ್ಟು ಕಾರಣ ಏನು ಅಂತ ಗೊತ್ತಿಲ್ಲ, ಅಂಥ ಆಪರ್ಚುನಿಟೀಸ್ ಯಾರಿಗೂ ಸಿಕ್ಕಿಲ್ಲ. ಎಲ್ಲೋ ಒಬ್ಬರೋ ಇಬ್ಬರಿಗೆ ಸಿಕ್ಕಿರೋದು ಬಿಟ್ಟರೆ ಎಲ್ಲರಿಗೂ ಸೇಮೆ, ಏನಂತ ಬಿಗ್ ಆಪರ್ಚುನಿಟಿ ಸಿಕ್ಕಿಲ್ಲ. ನಮ್ಗೆ ಗೊತ್ತಿರೋ ರೀತಿ ನಮ್ಮ ಆನೆ Bigg Boss Kannada season eleven ten ಆನೆ ಆಯಿತಾ, ನಿಮ್ಮೆಲ್ಲರಿಗೂ ಗೊತ್ತು ವಿನಯ್ ಗೌಡ. ನಾವು ಅಂದ್ಕೊಂಡಿದ್ದು ಓಕೆ ಬಿಗ್ ಬಿಗ್ ಆಫರ್ ಸಿಗುತ್ತೆ, ಸೂಪರ್ ಡೂಪರಾಗಿ ಇನ್ನೇನೋ ಮಾಡ್ತಾನೆ, ಬಟ್ ಅವರು ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಅವರು ಕೂಡ ಒಂದು ಟೀಮ್ ಲೀಡರ್ ಆಗಿದ್ದಾರೆ. ಏಕೆಂದರೆ ಅದೇ ನಾನು ಏನು ಹೇಳ್ತೀನಿ ಗೊತ್ತಾ, ನಾವು ಎಂಥ ದೊಡ್ಡ ಶೋಗೆ ಹೋದರೂ ಕೂಡ, ಎಂಥ ದೊಡ್ಡ ರಿಯಾಲಿಟಿ ಶೋಗೆ ಹೋದರೂ ಕೂಡ ಆಪರ್ಚುನಿಟಿ ಕೊಡೋರು ಬೇಕಲ್ಲ, ನಮ್ಮನ್ನು ನಂಬಿ ನಮಗೊಂದು ಪಾತ್ರ ಕೊಡೋರು ಬೇಕಲ್ಲ, ಅದಲ್ವ ತುಂಬ ಇಂಪಾರ್ಟೆಂಟು. ಇದನ್ನು ನೋಡಿದಾಗ ನನಗೆ ವಿಜಯ್ ರಾಘವೇಂದ್ರ ಅವರು ಒಂದು ಮಾತು ಹೇಳಿದರು, Bigg Boss Kannada season eleven win ಆದಂಥ, ಫಸ್ಟ್ ಸೀಸನ್ ವಿನ್ ಆದಂಥ ವಿಜಯ್ ರಾಘವೇಂದ್ರ ಅವ್ರು ಹೇಳಿದಂಥ ಒಂದು ಮಾತು ನೆನಪಾಗ್ತಾ ಇದೆ ನನಗೆ. ನಾನು ಬಿಗ್ ಬಾಸ್ ಮನೆಗೆ ಹೋಗಿ ತಪ್ಪು ಮಾಡೋದ್ನ ಅನ್ನೋ ಒಂದು ಭಾವನೆ ನನಗೆ ಹುಟ್ಟಿತ್ತು. ಯಾಕೆಂದರೆ ನಾನು ಬಿಗ್ ಬಾಸ್ ಮನೆಯಿಂದ ಬಂದು ಮಾಡಿದಂತಹ ಯಾವ ಮೂವಿಯೂ ಕೂಡ ನನಗೆ ಯಶಸ್ಸು ಕೊಡಲಿಲ್ಲ ಅನ್ನೋದನ್ನು ಅವ್ರು ಯಾವುದೋ ಒಂದು ಇಂಟರ್ವ್ಯೂಲ್ಲಿ ವಿಜಯ್ ರಾಘವೇಂದ್ರ ಅವರು ಹೇಳಿದ ಮಾತು. ಅದೇ ರೀತಿ ಮಂಜು ಪಾವಗಡ ನೀವು ನೋಡಿದ್ದೀರ, ಬಿಗ್ ಬಾಸ್ ವಿನ್ನರ್ ಆದವರು, ಅವರಿಗೂ ಯಾಕೋ ಅಂತ ಆಪರ್ಚುನಿಟಿ ಸಿಗಲಿಲ್ಲ. ಅದೇ ನಾನು ಏನು ಹೇಳ್ತೀನಿ ಅಂದರೆ, ತ್ರಿವಿಕ್ರಮ್ ಅವರು ಏನು ಆಯಿತಾ ರ್ಯಾಪಿಡ್ ರಶ್ಮಿ ಅವರ ಒಂದು ಇಂಟ್ರೂ ಅಲ್ಲಿ ಹೇಳಿದ್ರ ಪ್ರಕಾರ ಪ್ರಕಾರವಾಗಿ ಬಿಗ್ ಬಾಸ್ ಮನೆಗೆ ಹೋಗಿ ಬಂದರೂ ಕೂಡ ಅಂತಹ ಆಪರ್ಚುನಿಟೀಸ್ ಏನು ನಮಗೆ ಸಿಗ್ತಾ ಇಲ್ಲ ಅಂತ ನೋಡೋಣ, ಗೊತ್ತಿಲ್ಲ. ಮುದ್ದು ಸೊಸೆ ಸೀರಿಯಲಲ್ಲಿ ಆಯಿತಾ ನಮ್ಮ ತ್ರಿವಿಕ್ರಮ್ ಅವರು ಹೀರೋ ಆಗಿದ್ದಾರೆ, ನೋಡೋಣ ಅವರ ಒಂದು ಈ ಸೀರಿಯಲ್ ಜರ್ನಿ ಹೇಗೆ ಹೋಗುತ್ತೆ ಅಂತ. ನನಗೆ ಆ್ಯಕ್ಚುಲಾಗಿ ಆ ಮುದ್ದು ಸೊಸೆಯಲ್ಲಿ ಭವ್ಯಗೌಡ ತ್ರಿವಿಕ್ರಮ್ ಇದ್ದಿದ್ದಿದ್ರೆ ಆ ಸೀರಿಯಲ್ ಸೂಪರ್ ಹಿಟ್ ಆಗಿರೋದು. ಗೊತ್ತಿಲ್ಲ ಏನು ಅನ್ನೋದು. ಒಟ್ಟಾರೆಯಾಗಿ ಕಲರ್ಸ್ ಕನ್ನಡದಲ್ಲಿ ಅಗ್ರಿಮೆಂಟ್ ಇದೆ ತ್ರಿವಿಕ್ರಮ್ ಅವ್ರದ್ದು. ಯಾಕೆಂದರೆ ಬಿಗ್ ಬಾಸ್ ಮುಗಿದ ನಂತರ ಯಾವುದಾದ್ರೂ ಒಂದು ಶೋನ ಮಾಡಿಕೊಡ್ಬೇಕು ಅಂತ ಇರುತ್ತೆ. ಅದಲ್ಲದೆ ನಮ್ಮ ತ್ರಿವಿಕ್ರಮ್ ಅವ್ರನ್ನ ಸೀರಿಯಲ್ ಹೀರೋ ಆಗಿ ಲಾಂಚ್ ಮಾಡಿದ್ದೆ ಕಲರ್ಸ್ ಕನ್ನಡ ವಾಹಿನಿ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಹಾಗಾಗಿ ತ್ರಿವಿಕ್ರಮ್ ಅವರಿಗೆ ಅದು ಒಂಥರ ತವ್ರ ಮನೆ ಇದ್ದಂಗೆ ಕಲರ್ಸ್ ಕನ್ನಡ ವಾಹಿನಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಏನೇ ಒಂದು ಪ್ರೋಗ್ರಾಮ್ಸ್ ಬಂದ್ರೂ, ಏನೇ ಒಂದು ಆಪರ್ಚುನಿಟಿ ಸಿಕ್ಕಿದ್ರು ಅವ್ರು ಬೇಡ ಅನ್ನಲ್ಲ. ಯಾಕೆಂದರೆ ಕಲರ್ಸ್ ಕನ್ನಡ ವಾಹಿನಿ ಅವ್ರಿಗೆ ಒಂದು ಗುರುತು ಕೊಟ್ಟಿತ್ತು, ಅಂದರೆ ಒಂದು ಹೀರೋ, ಒಂದು ಸೀರಿಯಲಲ್ಲಿ ಅವರಿಗೆ ಒಂದು ಹೀರೋ ಅನ್ನೋ ಒಂದು ಪಟ್ಟ ಕೊಟ್ಟಿದ್ದೆ ಕಲರ್ಸ್ ಕನ್ನಡ ವಾಹಿನಿ. ಹಾಗಾಗಿ ನಮ್ಮ ತ್ರಿವಿಕ್ರಮ್ ಅವರು ನಿನ್ನ ಮನೆ ಮನೆಗೆ ಬರ್ತಾರೆ, ಮುದ್ದು ಸೊಸೆಯ ಮುಖಾಂತರ ನಮ್ಮ ಎಲ್ಲ ಮನೆಗೂ ಬರ್ತಾರೆ ಪ್ರತಿದಿನ ನೋಡಿ ಹಾರೈಸಿ ಯಶಸ್ಸು ಸಿಗಲಿ ತ್ರಿವಿಕ್ರಮ್ ಅವರಿಗೆ. ಏಕೆಂದರೆ ಕಷ್ಟಪಟ್ಟು ಏನೋ ಮಾಡ್ತೀನಿ, ನನ್ನಲ್ಲಿ ಏನೋ ಛಲ ಇದೆ, ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂದವರಿಗೆ ಮೂವಿ ಆಪರ್ಚುನಿಟಿ ಸಿಗಲ್ಲ. ಇದು ಯಾಕೋ ಅಂತ ಗೊತ್ತಿಲ್ಲ. It's okay Trivikram ಅವರೇ, ಆಲ್ the best. ನಿಮ್ಮ ಒಂದು ಏನು ಈ ಮುದ್ದು ಸೊಸೆ ಸೀರಿಯಲ್ ತುಂಬ ಚೆನ್ನಾಗಿ ಬರಲಿ, ನಿಮ್ಗೆ ಒಳ್ಳೇದಾಗಲಿ.
ಇನ್ನೂ ಕೂಡ ಸಮಯ ಇದೆ. ದೇವರು ಯಾವತ್ತಲ್ಲ ಒಂದಲ್ಲ ಒಂದು ದಿವಸ ನಿಮ್ಮ ಒಂದು ಆಸೆ ಏನಿದೆ, ನಿಮ್ಮ ಕನಸು ಏನಿದೆ ಅದನ್ನು ನನಸು ಮಾಡೇ ಮಾಡ್ತಾನೆ. ಮುದ್ದು ಸೊಸೆ ಟೀಮ್ಗೆ, ತ್ರಿವಿಕ್ರಮ್ ಅವರಿಗೆ, ಕಲರ್ಸ್ ಕನ್ನಡ ವಾಹಿನಿಯ ಆ ಮುದ್ದು ಸೊಸೆ ಟೀಮು, ನಿರ್ದೇಶಕರು, ಅದೇ ರೀತಿ ಪ್ರೊಡ್ಯೂಸರು, ಆ ಮುದ್ದು ಸೊಸೆಯ ಕ್ರೂ, ಹೀರೋಯಿನ್ನು ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಮುದ್ದು ಸೊಸೆ ಸೂಪರ್ ಹಿಟ್ ಆಗಲಿ. ನಮ್ಮ ತ್ರಿವಿಕ್ರಮ್ ಅವರು ಈ ಮುದ್ದು ಸೊಸೆ ಸೀರಿಯಲ್ ಮುಖಾಂತರ ಮನೆ ಮನೆ ಮಾತಾಗಲಿ ಅಂತೇಳಿ ನನ್ನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.